Audio Jungle.
ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಭಾನುವಾರದಂದು ನಡೆದ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯು ಫೈನಲ್ ಪಂದ್ಯದಲ್ಲಿ ಸೆಸ್ಕಾಂ ತಂಡವನ್ನು ಮಣಿಸಿದ ಪೊಲೀಸ್ ತಂಡವು ರೋಚಕ ಗೆಲುವು ಸಾಧಿಸಿ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು.
ಪ್ರತಿ ವರ್ಷ ತಾಲೂಕಿನ ವಿವಿಧ ಇಲಾಖೆಗಳ ನಡುವೆ ಸೌಹಾರ್ದಯುತವಾಗಿ ನಡೆಯುವ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪತ್ರಕರ್ತರ ತಂಡ, ಕಂದಾಯ, ಪೊಲೀಸ್ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಶಿಕ್ಷಣ, ಸೆಸ್ಕಾಂ, ಆರೋಗ್ಯ, ಪುರಸಭೆ, ವಕೀಲರು, ಕೆಎಂಎಫ್, ಅರಣ್ಯ ಇಲಾಖೆಗಳ ತಂಡ ಸೇರಿ ಒಟ್ಟು 11 ತಂಡಗಳು ಭಾಗವಹಿಸಿದ್ದವು. ಸೆಸ್ಕಾಂ ತಂಡ ಹಾಗೂ ಪೊಲೀಸ್ ಇಲಾಖೆ ತಂಡ ಉತ್ತಮ ಪ್ರದರ್ಶನ ನೀಡಿ ವಿವಿಧ ಇಲಾಖೆಗಳ ತಂಡಗಳನ್ನು ಸೋಲಿಸಿ ಫೈನಲ್ಗೇರಿದವು. ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದ ಪೊಲೀಸ್ ತಂಡವು ಸೆಸ್ಕಾಂ ತಂಡವನ್ನು ಬ್ಯಾಟಿಂಗಿಗೆ ಆಹ್ವಾನಿಸಿ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡು ಕರಾರುವಾಕ್ ಬೌಲಿಂಗ್ ಮತ್ತು ಉತ್ತಮ ಕ್ಯಾಚ್ಗಳನ್ನು ಪಡೆದು ಸೆಸ್ಕಾಂ ತಂಡವನ್ನು 6 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 37 ರನ್ಗಳಿಗೆ ಕಟ್ಟಿಹಾಕಲು ಯಶಸ್ವಿಯಾಯಿತು. ಇದನ್ನು ಬೆನ್ನತ್ತಿದ ಪೊಲೀಸ್ ತಂಡ ಕೇವಲ 4 ಓವರ್ಗಳಲ್ಲಿ 42 ರನ್ ಅನ್ನು ಗಳಿಸಿ 6 ವಿಕೆಟ್ಗಳ ಅಂತರದಿಂದ ವಿಜಯದ ನಗೆ ಬೀರಿತು. ಗೆಲುವಿನ ನಗೆ ಬೀರಿದ ಪೊಲೀಸ್ ತಂಡವು ಸತತ ಎರಡನೇ ಬಾರಿಗೆ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ಪೊಲೀಸ್ ತಂಡದ ನಾಯಕ ಗ್ರಾಮಾಂತರ ಠಾಣೆ ಪಿಎಸ್ಐ ಸಂತೋಷ್ ತಮ್ಮ ಸಹ ಆಟಗಾರರೊಂದಿಗೆ ಹೊಂದಿದ ಹೊಂದಾಣಿಕೆಯ ಫಲವೇ ಗೆಲುವು ಸುಲಭವಾಗಿ ಸಿಕ್ಕುವಂತಾಯಿತು. ಇದರೊಂದಿಗೆ ತಮ್ಮ ತಂಡದ ಆಟಗಾರರಿಗೆ ಡಿವೈಎಸ್ಪಿ ರವಿಪ್ರಸಾದ್ ರವರು ಹಾಜರಿದ್ದು, ಪ್ರತಿ ಆಟಗಾರರು ಬಾರಿಸಿದ 4-6 ರನ್ ಗಳಿಸಿ ಮತ್ತು ವಿಕೆಟ್ ಪಡೆದಿದ್ದಕ್ಕೆ ವೈಯಕ್ತಿಕ ನಗದು ಬಹುಮಾನ ಘೋಷಿಸಿ ಪ್ರೋತ್ಸಾಹಿಸಿದ್ದು ಪ್ರತಿ ಆಟಗಾರರಲ್ಲಿ ಹುರುಪು ತುಂಬಿತ್ತು. ಪೊಲೀಸ್ ತಂಡದ ಚನ್ನಕೇಶವ ಪಂದ್ಯ ಶ್ರೇಷ್ಠ ಮತ್ತು ಸರಣಿ ಶ್ರೇಷ್ಠ ಆಟಗಾರ ಪ್ರಶಸ್ತಿ ಪಡೆದರು. ಸರಣಿ ಶ್ರೇಷ್ಠ ಬೌಲರ್ ಆಗಿ ಕೆಎಂಎಫ್ ತಂಡದ ಚನ್ನಪ್ಪ, ಸರಣಿ ಟೆಸ್ಟ್ ಬ್ಯಾಟ್ಸ್ಮನ್ ಆಗಿ ಆರೋಗ್ಯ ಇಲಾಖೆಯ ಅನಿಲ್, ಸರಣಿಯ ಉತ್ತಮ ಕ್ಷೇತ್ರ ರಕ್ಷಕರಾಗಿ ಕೆಎಂಎಫ್ ತಂಡದ ನರಸಿಂಹ ಮತ್ತು ಪೊಲೀಸ್ ಇಲಾಖೆಯ ಸಂದೀಪ್ ವೈಯಕ್ತಿಕ ಟ್ರೋಫಿ ಪಡೆದರು.
ಯಾರೊಬ್ಬರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು, ಎಲ್ಲರಿಗೂ ನನ್ನ ಹೆಚ್ಚಿನ ರೀತಿಯ ಸಹಕಾರ, ಹೆಚ್ಚಿನ ರೀತಿಯ ಪ್ರೋತ್ಸಾಹ ಯಾವಾಗಲೂ ಇರುತ್ತೆ. ಹಿಂದೆನೂ ಇತ್ತು, ಈಗಲೂ ಇದೆ, ಮುಂದೆನೂ ಯಾವಾಗಲೂ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಕ್ರೀಡಾಪಟುಗಳು, ಎಲ್ಲ ತಂಡಗಳು ಭಾಗವಹಿಸ್ತಾ ಇದ್ದಾರೆ, ಅವ್ರಿಗೆ ಶುಭ ಕೋರ್ತಾ, let the best team win, let the best team lift the cup ಅಂತ ಹೇಳ್ತಾ, ನಮ್ಮೆಲ್ಲ ನಮ್ಮ ಪತ್ರಕರ್ತರ ಒಂದು ಈ ಎಫರ್ಟ್ಗೆ ಧನ್ಯವಾದಗಳು ಹೇಳ್ತಾ.
ತಂಡದ ಪರಿಚಯ ಮಾಡಿಕೊಳ್ಬೇಕಾಗಿ ವಿನಂತಿ ಕೇಳ್ತೇನೆ.
ನೋಡಿದೆ, ಗೊತ್ತು, ನೋಡಿ, ಹೋದ್ ಸರಿ ನೋಡಿದೆ, ತುಂಬಾ ಚೆನ್ನಾಗಿತ್ತು ಅದು.
ಈಗ
ನಾನು ಜಾಸ್ತಿ ಓದ್ತೀನಿ.
ತಂಡಗಳ ಪರಿಚಯನ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಿವೈಎಸ್ಪಿ ರವಿಪ್ರಸಾದ್, ಎಚ್ಎಸ್ಎಸ್ಕೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಅರುಣ್ ಕುಮಾರ್, ಎ1 ಸ್ಪೋರ್ಟ್ಸ್ ಅಕಾಡೆಮಿಯ ಮುಖ್ಯಸ್ಥರಾದ ರಂಗನಾಥ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಿದ್ದರಾಜ್, ಪ್ರಧಾನ ಕಾರ್ಯದರ್ಶಿ ನಟೇಶ್, ಪತ್ರಕರ್ತರ ಸಂಘದ ಚಂದ್ರು, ದಯಾನಂದ್, ನಂದನ್, ಲೋಹಿತ್, ಉಳ್ಳವಳ್ಳಿ ಶ್ರೀನಿವಾಸ್, ನಾಗೇಂದ್ರ, ಐಕೆ ಮಂಜುನಾಥ್, ಗೋವಿಂದ ಸದಸ್ಯರು ಸೇರಿ ವಿವಿಧ ಇಲಾಖೆಯ ಮುಖ್ಯಸ್ಥರು ಹಾಗೂ ತಾಲೂಕಿನ ಪತ್ರಕರ್ತರು ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.